ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಮುಂಜಾನೆ ಮುತ್ತು ಸಮಯಕ್ಕೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇನೆ. ಈ ದಿನದ ಎಲ್ಲ ಶುಭಾಶಯಗಳನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಕೋರುತ್ತಾ ನಾನು ಪಾಸ್ಟರ್ VJ Abraham ಮತ್ತು ನನ್ನ ಪತ್ನಿ BEENA ABRAHAM ಈ ದಿನ ದೇವರು ನಮಗೆ ದಯಪಾಲಿಸಿರುವಂಥ ವಾಕ್ಯವೆಂಬ ಮುತ್ತನ್ನು ತೆಗೆದುಕೊಂಡು ನಿಮ್ಮ ಬಳಿಗೆ ಬಂದಿದ್ದೇವೆ. ಈ ದಿನದಲ್ಲಿ ದೇವರು ನಮ್ಮನ್ನು ಈ ವಾಕ್ಯವೆಂಬ ಮುತ್ತಿನ ಮೂಲಕ ಆಶೀರ್ವಾದಿಸಿ ನಡೆಸುವಾತನಾಗಿದ್ದಾನೆ. ಹಾಗಾಗಿ ದೇವರ ಕರಗಳಲ್ಲಿ ಒಪ್ಪಿಸಿಕೊಟ್ಕೊಂಡು ನಾವು ದೇವರ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ಮತ್ತಾಯನ ಸುವಾರ್ತೆ 2ನೇ ಅಧ್ಯಾಯ ಅದರ 11ನೇ ವಾಕ್ಯವನ್ನು ನಾವು ಪ್ರಾರಂಭದಲ್ಲಿ ಓದಿಕೊಳ್ಳುವಂಥವರಾಗಿರೋಣ.
ಮತ್ತು ಆ ಮನೆಯೊಳಕ್ಕೆ ಹೋಗಿ ಆ ಕೂಸನ್ನು ಅದರ ತಾಯಿಯಾದ ಮರಿಯಳ ಬಳಿಯಲ್ಲಿ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನೋಡ್ತೇವೆ, ಯೇಸು ಸ್ವಾಮಿ ಹುಟ್ಟಿದಂಥ ಕಾಲದಲ್ಲಿ ಮೂಡಣ ದೇಶದ ಜೋಯಿಸರು ಬಂದು ಯೇಸು ಸ್ವಾಮಿಯನ್ನು ಬೇತ್ಲೆಹೇಮಿನಲ್ಲಿ ಕಂಡು, ಅಥವಾ ಯೇಸು ಸ್ವಾಮಿಯ ಮಗುವಾಗಿದ್ದಂಥ, ಕೂಸು ಆಗಿದ್ದಂಥ, ಶಿಶುವಾಗಿದ್ದಂಥ ಯೇಸು ಸ್ವಾಮಿಯನ್ನು ಬೇತ್ಲೆಹೇಮಿನಲ್ಲಿ ತಾಯಿಯಾದ ಮರಿಯಳ ಬಳಿಯಲ್ಲಿ ಕಂಡು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದಾರೆ ಮತ್ತು ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತ ಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು ಎಂಬುದಾಗಿ. ನೋಡಿ, ಅವರು ಯೇಸು ಸ್ವಾಮಿ ಹುಟ್ಟಿದ ಸಮಯದಲ್ಲಿ ಎಷ್ಟೋ ದೂರದಿಂದ, ಮೂಡಣ ದೇಶ ಅಂತ ಹೇಳುವಾಗ ಕೆಲವೊಬ್ಬರು ಸತ್ಯವೇದ ಪಂಡಿತರುಗಳು ವ್ಯಾಖ್ಯಾನ ಮಾಡಿ ಹೇಳ್ತಾರೆ, ಅದು ಭಾರತ ಅಥವಾ ಈ ಕಾಲದ ಪಾಕಿಸ್ತಾನ, ಹಳೆ ಕಾಲದ ಭಾರತ, ಅಫ್ಘಾನಿಸ್ತಾನ ಅಥವಾ ಇರಾನಿನ ಉತ್ತರ ಭಾಗಗಳು, ಈ ರೀತಿಯಾದಂಥ ಪ್ರದೇಶಗಳು ಆಗಿದ್ದಿರಬಹುದು ಎಂಬುದಾಗಿ. ಅಷ್ಟು ದೂರದಿಂದ ಪ್ರಯಾಣ ಮಾಡಿ ಯೇಸುವನ ಲೋಕರಕ್ಷಕನು, ಯಹೂದ್ಯರ ಅರಸನು ಆಗಿದ್ದ, ಹುಟ್ಟಿದ್ದಂಥ ಆ ಮಗುವನ್ನು ಕಾಣುವುದಕ್ಕೆ ಬರ್ತಾ ಇದ್ದಾರೆ. ನೋಡಿ, ಅವರು ಬಂದು ಯೇಸು ಸ್ವಾಮಿಗೆ ಅಡ್ಡ ಬಿದ್ದು ಆರಾಧನೆ ಮಾಡ್ತಾ ಇದ್ದಾರೆ.
ಈ ಬೆಳಗಿನ ಸಮಯದಲ್ಲಿ ದೇವರ ಸನ್ನಿಧಿಯಲ್ಲಿ ಎದ್ದು ಯೇಸು ಸ್ವಾಮಿಯನ್ನು, ತಂದೆಯಾದ ದೇವರನ್ನು ಅಡ್ಡಬಿದ್ದು ಆರಾಧಿಸಿ, ಆತನ ವಾಕ್ಯಗಳನ್ನು ಧ್ಯಾನಿಸಿ, ಆತನಿಗೆ ನಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸಿ ಆತನನ್ನು ಮಹಿಮೆಪಡಿಸುವಾಗ ದೇವರು ನಮ್ಮನ್ನು ಒಂದು ಅದ್ಭುತವಾದ ದಾರಿಯಲ್ಲಿ ನಡೆಸುವಂಥ ದೇವರಾಗಿದ್ದಾನೆ. ನಾವು ನೋಡ್ತೇವೆ, ಅಲ್ಲಿ ಚಿನ್ನ, ಧೂಪ, ರಕ್ತ ಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಈ ಚಿನ್ನ, ಧೂಪ, ರಕ್ತ ಬೋಳ ಇವುಗಳಿಗೆ ದೊಡ್ಡ ಅರ್ಥ ಉಂಟು. ಚಿನ್ನ ಅದು ರಾಜತ್ವವನ್ನು ತೋರಿಸ್ತದೆ, ರಾಜನಿಗೆ ಸಂಬಂಧಪಟ್ಟದ್ದು, ಅಥವಾ ಪರಿಶುದ್ಧತ್ವವನ್ನು ತೋರಿಸ್ತದೆ, ದೇವರಿಗೆ ಸಂಬಂಧಪಟ್ಟದ್ದು, ಅಥವಾ ಪರಿಶುದ್ಧವಾದಂಥದ್ದು, ಬೆಲೆ ಬಾಳುವಂಥದ್ದು, ಮುಖ್ಯವಾಗಿ ರಾಜನಿಗೆ ಸಂಬಂಧಪಟ್ಟದ್ದು. ಮತ್ತು ಧೂಪ ಅದು ಸ್ಪಷ್ಟವಾಗಿಯೂ ದೇವರಿಗೆ ತೋರಿಸುವಂಥದ್ದು, ದೇವರಿಗೆ ಸಂಬಂಧಪಟ್ಟದ್ದು. ಇನ್ನು ಹೊಸ ಒಡಂಬಡಿಕೆಯಲ್ಲಿ ಪ್ರಾರ್ಥನೆಯನ್ನು ಕೂಡ ಧೂಪ ಸೂಚಿಸ್ತದೆ, ಅದು ಕೂಡ ದೇವರಿಗೆ ಸಂಬಂಧಪಟ್ಟದ್ದು. ಇನ್ನು ರಕ್ತಬೋಳ ಕಹಿ ಅಂದರೆ ಕಹಿಯಾದ ಅನುಭವಗಳನ್ನು ತೋರಿಸುವಂಥದ್ದು. ಇದನ್ನು ವ್ಯಾಖ್ಯಾನ ಮಾಡುವಾಗ ಚಿನ್ನವನ್ನು ಅದು ರಾಜತ್ವಕ್ಕೆ, ಧೂಪವನ್ನು ಅದು ದೈವತ್ವಕ್ಕೆ, ರಕ್ತಬೋಳವನ್ನು ಮನುಷ್ಯತ್ವಕ್ಕೆ. ನೋಡಿ, ಯೇಸು ಸ್ವಾಮಿಯಲ್ಲಿ ಈ ಮೂರು ಕೂಡ ಇದೆ. ಅವರು ರಾಜರು ಹೌದು, ದೇವರು ಹೌದು, ಅಥವಾ ಆತ ರಾಜಾದಿರಾಜನು ಹೌದು, ದೇವಾದಿ ದೇವನು ಹೌದು, ಆದರೆ ಮನುಷ್ಯನಾಗಿ ಲೋಕಕ್ಕೆ ಬಂದಂಥ ಕರ್ತನೂ ಆಗಿದ್ದಾನೆ. ನೋಡಿ, ಈ ಬೆಳಗಿನ ಸಮಯದಲ್ಲಿ ನಾವು ಕರ್ತನಿಗೆ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸುವಾಗ ರಾಜಾದಿರಾಜನು, ಕರ್ತಾದಿ ಕರ್ತನು, ಸಂಪೂರ್ಣವಾಗಿ ಮನುಷ್ಯನಾಗಿ ಬಂದವನು ಆಗಿರುವ ಕರ್ತನಿಗೆ ನಮ್ಮನ್ನು ಒಪ್ಪಿಸುವಾಗ ನಮ್ಮ ಎಲ್ಲ ವಿಷಯಗಳಲ್ಲಿ ಆತ ಅದ್ಭುತಗಳನ್ನು ಮಾಡುವ ದೇವರಾಗಿದ್ದಾನೆ.
ಹೌದು, ಅನೇಕರು ನಾವು ನೋಡುತ್ತೇವೆ, ಬೆಳಗ್ಗೆ ಎದ್ದ ಕೂಡಲೇ ಬೇರೆ ಯಾವುದಾದ್ರೂ ವಿಷಯಗಳಲ್ಲಿ ತಮ್ಮ ಯೋಚನೆಗಳನ್ನು ಹಾಕಿಕೊಂಡು ಅಥವಾ ಇನ್ನು ಯಾವುದೋ ಕೆಲವರು ಎದ್ದ ಕೂಡಲೇ ಏನೋ ಒಂದು ವಿವಾದಗಳು, ಮಾತುಗಳು ಹೀಗೆಲ್ಲ ಮಾಡಿ ಜೀವಿತವನ್ನು ಸಾಗಿಸೋರಿದ್ದಾರೆ. ಆದರೆ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಇವತ್ತು ನಮಗೆ ನೋಡಲಿಕ್ಕೆ ಸಾಧ್ಯವಾಗಿದೆ, ನಮ್ಮ ದೇವಾದಿ ದೇವನು ರಾಜಾದಿರಾಜನು ಆದಂಥ ಯೇಸು ಸ್ವಾಮಿಯನ್ನು ನಮ್ಮ ಮುಂದೆ ಇಡುವುದಾದರೆ ನಮ್ಮ ಇಡೀ ಜೀವಿತವನ್ನು ಅಥವಾ ಇಡೀ ದಿನವನ್ನು ದೇವರು ಅದ್ಭುತವಾಗಿ ನಡೆಸಲಿಕ್ಕೆ ಆತ ಶಕ್ತನಾಗಿದ್ದಾನೆ.
ಹೌದು, ಬೆಳಗಿನ ಸಮಯದಲ್ಲಿ ನಾವು ದೇವರ ಸನ್ನಿಧಿಯಲ್ಲಿರುವಾಗ ಇಲ್ಲಿ ಮೂರು ವಿಷಯಗಳನ್ನು ನೋಡಿದ್ವಿ: ಚಿನ್ನ, ಧೂಪ ಮತ್ತು ರಕ್ತಬೋಳ. ರಾಜಾದಿರಾಜನು ದೇವಾದಿ ದೇವನೂ ಆಗಿದ್ದರು ಕೇವಲ ಮನುಷ್ಯನಾಗಿ ಭೂಮಿಗೆ ಬಂದಂಥ ಯೇಸುವಿನ ಮುಂದೆ ಈ ಮೂರು ಸಂಗತಿ ಎಂಬಂಥ ರೀತಿಯಲ್ಲಿ ನಮ್ಮ ಶರೀರ, ನಮ್ಮ ಆತ್ಮ, ನಮ್ಮ ಪ್ರಾಣವನ್ನು ಒಪ್ಪಿಸಿಕೊಡುವಾಗ ನಮ್ಮ ದೇವರು ನಮ್ಮನ್ನು ಅದ್ಭುತವಾಗಿ ನಡೆಸುವುದಕ್ಕೆ ಶಕ್ತನಾಗಿದ್ದಾನೆ. ನಾವು ದೇವರ ಸನ್ನಿಧಿಯಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ಇನ್ನೊಂದು ವಾಕ್ಯವನ್ನು ಓದುವಂಥ ಸಮಯದಲ್ಲಿ 2 ಕೊರಿಂಥಿಯ ಅದರ 7ನೇ ಅಧ್ಯಾಯ 1ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಪ್ರಿಯರೇ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ.
ನಾವು ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ನಾವು ಬೆಳಗಿನ ಸಮಯದಲ್ಲಿ ದೇವರ ಕರಗಳಲ್ಲಿ ಒಪ್ಪಿಸಿ ನಮ್ಮ ಶರೀರಾತ್ಮಗಳ ಎಲ್ಲ ಕಲ್ಮಶವನ್ನು ಯೇಸುವಿನ ರಕ್ತದಿಂದ ತೊಳೆದು ಶುಚಿ ಮಾಡಿಕೊಂಡು ನಾವು ಪವಿತ್ರತ್ವವನ್ನು ಸಿದ್ಧಿಗೆ ತರೋಣ ಎಂಬುದಾಗಿ ವಾಕ್ಯ ಹೇಳುವಾಗ ಇನ್ನೊಂದು ವಾಕ್ಯವನ್ನು ಓದಿಕೊಂಡು ನಮಗೆ ಮುಂದಕ್ಕೆ ಹೋಗುವಂಥವರಾಗಿರೋಣ. 1 ಥೆಸಲೋನಿಕ 5ನೇ ಅಧ್ಯಾಯ 23ನೇ ವಾಕ್ಯ.
ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನಮ್ಮ ಕರ್ತನಾದ ಯೇಸುಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ.
ಇಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ ಪ್ರಾಣ ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. ನಮ್ಮ ಕರ್ತನು ರಾಜಾದಿರಾಜನು, ದೇವಾದಿ ದೇವನು, ನಮಗಾಗಿ ಭೂಮಿಯಲ್ಲಿ ಮನುಷ್ಯನಾಗಿ ಬಂದವನು ಆಗಿದ್ದಾನೆ. ಆತನ ಮುಂದೆ ನಮ್ಮನ್ನೇ ನಾವು ಸಮರ್ಪಿಸುವಾಗ, ನಮಗಿರುವಂಥದ್ದನ್ನು ಸಮರ್ಪಿಸುವಾಗ ನೋಡಿ, ಅಲ್ಲಿ ಮೂರು ಸಂಗತಿ ಕಾಣಿಕೆಯಾಗಿ: ಚಿನ್ನ, ಧೂಪ ಮತ್ತು ರಕ್ತಬೋಳ. ನಾವು ನಮ್ಮನ್ನೇ ಆತನ ಮುಂದೆ ನಾವು ಕಾಣಿಕೆಯಾಗಿ ಸಮರ್ಪಿಸುವಾಗ ನಮ್ಮ ಶರೀರಾತ್ಮ ಪ್ರಾಣಗಳು ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯಲ್ಲಿ ಅದು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸ್ತದೆ. ನೋಡಿ, ನಮ್ಮನ್ನೇ ನಾವು ದೇವರಿಗೆ ಕೊಡೋಣ. ಈ ದಿನ, ಈ ಬೆಳಗಿನ ಸಮಯದಲ್ಲಿ ನಮ್ಮನ್ನೇ ನಾವು ದೇವರಿಗೆ ಕೊಡೋಣ. ದೇವರು ನಮ್ಮನ್ನು ಆಶೀರ್ವಾದಿಸಿ ನಡೆಸುವ ಆತನಾಗಿದ್ದಾನೆ. ನೋಡಿ, ಇನ್ನೊಂದು ವಾಕ್ಯವನ್ನು ಕೂಡ ನಾವು ಓದಿಕೊಂಡು ನಾವು ಪ್ರಾರ್ಥನೆ ಮಾಡುವಂಥವರಾಗಿರೋಣ. ನಮಗೆ ಇಬ್ರಿಯ ಪತ್ರಿಕೆ 4ನೇ ಅಧ್ಯಾಯ 15 ಮತ್ತು 16ನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ಯಾಕಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ. ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ.
ಯಾಕಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದರು. ನೋಡಿ, ಎಲ್ಲ ವಿಷಯಗಳಲ್ಲಿ ನಮ್ಮ ಹಾಗೆ ಆತನು ಶೋಧನೆಗೆ ಗುರಿಯಾದನು, ನಮ್ಮ ಹಾಗೆ ಆತ ಶೋಧನೆಗೆ ಗುರಿಯಾದನು. ನೋಡಿ, ರಾಜಾದಿ ರಾಜನೂ ಹೌದು, ದೇವಾದಿ ದೇವನೂ ಹೌದು, ಆದರೆ ಮನುಷ್ಯನಾಗಿ ಭೂಮಿಗೆ ಬಂದಿರುವಂಥ ಕರ್ತನೂ ಆಗಿದ್ದಾನೆ. ನೋಡಿ, ಅಲ್ಲಿ ನಾವು ನೋಡ್ತೇವೆ, ಆ ಧೂಪ ಎಂಬಂಥ ವಿಷಯ ಅದು ಯಾಜಕತ್ವವನ್ನು ಕೂಡ ತೋರಿಸುವಂಥದ್ದು.
ನಮ್ಮ ಹಾಗೆ ಆತ ಎಲ್ಲ ವಿಷಯಗಳಲ್ಲಿ ಶೋಧನೆಗೆ ಗುರಿಯಾಗಿದ್ದಾನೆ. ಪಾಪ ಮಾತ್ರ ಆತ ಮಾಡಲಿಲ್ಲ ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ನೋಡಿ, ಹಾಗಾಗಿ ನಮ್ಮ ಕುರಿತು ಆತ, ನಮ್ಮ ನಿರ್ಬಲಾವಸ್ಥೆಯ ಕುರಿತು ಆತ ಅನುತಾಪವುಳ್ಳವನಾಗಿದ್ದಾನೆ. ನಮ್ಮ ನಿರ್ಬಲಾವಸ್ಥೆಯ ಬಗ್ಗೆ ಅನುತಾಪವುಳ್ಳವನಾಗಿದ್ದಾನೆ. ಹಾಗಾಗಿ ವಾಕ್ಯ ಹೇಳ್ತದೆ, ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆ, ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ನೋಡಿ, ನಮ್ಮ ಯೇಸು ಸ್ವಾಮಿಯ ಬಳಿಗೆ ಬರುವವರಿಗೆ ಸಮಯೋಚಿತವಾದ ಸಹಾಯ ದೊರಕ್ತದೆ. ಒಂದು ನಿಮಿಷ ತಡ ಮಾಡುವುದಿಲ್ಲ, ಒಂದು ನಿಮಿಷ ಬೇಗ ಕೂಡ ಇಲ್ಲ. ಆತ ಸರಿಯಾದ ಸಮಯಕ್ಕೆ ನಮಗೆ ಸಹಾಯ ಮಾಡುವ ದೇವರಾಗಿದ್ದಾನೆ. ಸಮಯೋಚಿತವಾದ ಸಹಾಯ ನಮ್ಮ ಎಲ್ಲ ನಿರ್ಬಲಾವಸ್ಥೆಗಳಲ್ಲಿ ನಮಗೆ ಸಹಾಯ ಮಾಡುವವನು. ನಮ್ಮ ಮೂಲ ವಾಕ್ಯದ ಕಡೆಗೆ ನಾವು ಬರುವಂಥ ಸಮಯದಲ್ಲಿ ಅಲ್ಲಿ ನಾವು ನೋಡ್ತೇವೆ, ಅವರು ಅಷ್ಟು ದೂರ ಪ್ರಯಾಣ ಮಾಡಿ ಎಷ್ಟೋ ನೂರಾರು ಕಿಲೋಮೀಟರ್ಗಳು ನಡೆದು, ಎಷ್ಟೋ ತಿಂಗಳುಗಳು ನಡೆದು ಅವರು ಯೇಸುವನ್ನು ನೋಡಲಿಕ್ಕೆ ಬಂದಿದ್ದಾರೆ. ನೋಡಿ, ಅವರ ವಿಷಯ ಬೈಬಲ್ ಗ್ರಂಥದಲ್ಲಿ ಅವರ ವಿಷಯ ಬರೆಯಲ್ಪಟ್ಟಿತ್ತು. ಮಾತ್ರವಲ್ಲ, ದೇವರವ್ರನ್ನ ಒಂದು ಹೊಸ ದಾರಿಯಲ್ಲಿ ನಡೆಸ್ತಾ ಇದ್ದಾನೆ. ನಮಗೆ 12ನೇ ವಾಕ್ಯವನ್ನು ಕೂಡ ಓದುವಾಗ, ಮತ್ತಾಯನ ಸುವಾರ್ತೆ 2ನೇ ಅಧ್ಯಾಯ 12ನೇ ವಾಕ್ಯವನ್ನು ಓದುವಾಗ,
ಆಮೇಲೆ ದೇವರು ಕನಸಿನಲ್ಲಿ ಅವರಿಗೆ, ನೀವು ಹೆರೋದನ ಬಳಿಗೆ ತಿರುಗಿ ಹೋಗಬಾರದೆಂದು ಅಪ್ಪಣೆ ಕೊಟ್ಟದ್ದರಿಂದ ಅವರು ಮತ್ತೊಂದು ದಾರಿಯಿಂದ ತಮ್ಮ ದೇಶಕ್ಕೆ ಹೊರಟು ಹೋದರು.
ಅವರು ಮತ್ತೊಂದು ದಾರಿಯಿಂದ ತಮ್ಮ ದೇಶಕ್ಕೆ ಹೊರಟು ಹೋದರು. ನೋಡಿ, ನಾವು ಕರ್ತನಿಗೆ ನಮಗಿರುವಂಥದ್ದನ್ನು ಒಪ್ಪಿಸಿ ಬೆಳಗಿನ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿ ಹೋಗುವಾಗ, ನೋಡಿ, ವಿರೋಧಗಳು ಇದ್ದಾವೆ, ವಿರೋಧ ಮಾಡುವವರು ಇದ್ದಾರೆ, ಅಥವಾ ಏನೇನೋ ಶೋಧನೆಗಳ ಸಮಯಗಳಿದ್ದಾವೆ. ಆದರೆ ದೇವರು ಅವುಗಳಿಂದ ತಪ್ಪಿಸಿ ಒಂದು ಹೊಸ ದಾರಿಯಲ್ಲಿ ನಡೆಸ್ತಾರೆ. ಎಲ್ಲ ಸಂಕಷ್ಟಗಳಿಂದ ಬಿಡಿಸಿ ಹೊಸ ದಾರಿಯಲ್ಲಿ ನಮ್ಮನ್ನು ನಡೆಸ್ತಾರೆ. ನಾವು ನೋಡಿದ್ದೇವೆ, ಅವರು ಅಷ್ಟು ದೂರ ಪ್ರಯಾಣ ಮಾಡಿ ಚಿನ್ನ, ಧೂಪ, ರಕ್ತ ಬೋಳವನ್ನು ತಂದು ರಾಜಾದಿರಾಜನು ಕರ್ತಾದಿಕರ್ತನೂ ಆಗಿರುವಂಥ ಯೇಸು ಸ್ವಾಮಿ ಕೊಟ್ಟಿದ್ದಾರೆ. ಆ ಯೇಸು ಸ್ವಾಮಿ ರಾಜನೂ ಹೌದು, ಯಾಜಕನೂ ಹೌದು, ಹಾಗೆ ಪ್ರವಾದಿಯೂ ಹೌದು. ಆ ಚಿನ್ನ ರಾಜತ್ವವನ್ನು ತೋರಿಸ್ತದೆ, ಆ ಧೂಪ ಯಾಜಕತ್ವವನ್ನು ತೋರಿಸ್ತದೆ, ಆ ಧೂಪ ಆ ರಕ್ತಬೋಳ ಆ ಪ್ರವಾದಿ ಅಥವಾ ತನ್ನ ಪ್ರವಾದನ ಸೇವೆಯನ್ನು ಕೂಡ ತೋರಿಸ್ತದೆ, ಪ್ರವಾದಿಯನ್ನು ಕೂಡ ತೋರಿಸ್ತದೆ. ಪ್ರವಾದಿಗೆ ತುಂಬ ಕಹಿಯಾದಂಥ ಜೀವಿತ. ನೋಡಿ, ಆತನಿಗೆ ಎಲ್ಲವನ್ನು ಅರ್ಪಿಸಿ ಅವರು ಅಷ್ಟು ದೂರ ಬಂದು ಪ್ರಾರ್ಥನೆ ಮಾಡಿ ಆ ಯೇಸು ಸ್ವಾಮಿ ಅಡ್ಡ ಬೀಳುವಾಗ ಅವರ ಶರೀರಾತ್ಮ ಪ್ರಾಣಗಳನ್ನು ಕೂಡ ದೇವರು ಕಾಪಾಡುವ ಆತನಾಗಿದ್ದಾನೆ. ಮಾತ್ರವಲ್ಲ, ಅವ್ರನ್ನೊಂದು ಹೊಸ ದಾರಿಯಲ್ಲಿ ನಡೆಸ್ತಾನೆ. ಇವತ್ತು ನಮ್ಮ ಪ್ರೀತಿಯ ಎಲ್ಲ ಸಹೋದರ ಸಹೋದರಿಯರನ್ನು ಒಂದು ಹೊಸ ದಾರಿಯಲ್ಲಿ, ಒಂದು ಹೊಸ ಮಾರ್ಗದಲ್ಲಿ ನಮ್ಮ ದೇವರು ನಡೆಸುವ ಆತನಾಗಿದ್ದಾನೆ. ಅದ್ಭುತವಾಗಿ ನಡೆಸುವ ಆತನಾಗಿದ್ದಾನೆ. ಶತ್ರುವಾದ ಹೆರೋದನ ಕೈಯಿಂದ, ಶತ್ರುವಾದ ಪಿಶಾಚಿಯ ಕೈಯಿಂದ ಕಾಪಾಡಿ ನಡೆಸುವಂಥ ದೇವರಾಗಿದ್ದಾನೆ. ಹಾಗಾಗಿ ದೇವರ ಕರಗಳಲ್ಲಿ ಒಪ್ಪಿಸೋಣ, ನಾವು ಪ್ರಾರ್ಥನೆ ಮಾಡುವಂಥವರಾಗಿರೋಣ.
ಹೌದು, ಇವತ್ತು ಬೀನಾ ಸಿಸ್ಟರ್ ಪ್ರಾರ್ಥನೆ ಮಾಡುವವರಾಗಿದ್ದಾರೆ. ನಾವು ದೇವರ ಕರಗಳಲ್ಲಿ ಒಪ್ಪಿಸೋಣ. ಅದ್ಭುತವಾಗಿ ನಮ್ಮ ದೇವರು ನಡೆಸುವಾತನಾಗಿದ್ದಾನೆ.
ಸ್ತೋತ್ರ ಕರ್ತನೆ, ಪ್ರೀತಿ ಸ್ವರೂಪನಾಗಿರುವ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ಸುಂದರವಾದ ಬೆಳಗಿನ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ದೇವಾ, ನಿನ್ನ ವಾಕ್ಯದಲ್ಲಿ ನಾವು ನೋಡಿದ್ದೇವೆ, ನಿನ್ನ ಕರ್ತನೆ ನೀನು ಹುಟ್ಟಿದಂಥ ಸಂದರ್ಭದಲ್ಲಿ ಆಮೇಲೆ ನಿನಗೆ ಕಾಣಿಕೆಯಾಗಿ ಕರ್ತನೆ ಹಾಲೆಲೂಯ ಚಿನ್ನ, ಧೂಪ, ರಕ್ತ ಬೋಳಗಳನ್ನು ಸಮರ್ಪಿಸಿದರು. ಅದು ಯಾವುದಕ್ಕೆ ಕರ್ತನೆ ಹೋಲಿಕೆಯಾಗಿದೆ ಎಂಬಂಥ ವಿಷಯವನ್ನು ನೀನು ಇವತ್ತು ನಮಗೆ ತಿಳಿಯಪಡಿಸಿಕೊಟ್ಟಿದ್ದಿ ಸ್ವಾಮಿ. ನೀನು ರಾಜಾದಿರಾಜನಾಗಿ ಕರ್ತನೆ ಹಾಲೆಲೂಯ ಆಮೇನ್ ನೀನು ಕರ್ತನೆ ಮಹಾಯಾಜಕನಾಗಿ, ಹಾಗೆ ಕರ್ತನೆ ಪ್ರವಾದಿಯಾಗಿ ಕರ್ತನೆ ಹಾಲೆಲೂಯ ನೀನು ನಮಗೋಸ್ಕರ ನಮ್ಮೆಲ್ಲ ವಿಷಯಗಳಲ್ಲಿಯೂ ನಮ್ಮನ್ನು ಜಯೋತ್ಸವವಾಗಿ ನಡೆಸುವುದಕ್ಕೆ ಶಕ್ತನಾದ ದೇವರಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇವೆ ಅಪ್ಪ. ಈ ದಿನದಲ್ಲಿ ನಿನ್ನ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿಯೂ ಅಪ್ಪ ಈ ಇಡೀ ದಿನ ಕರ್ತನೆ ನೀನು ರಾಜಾದಿರಾಜನಾಗಿದ್ದುಕೊಂಡು ಅವರನ್ನು ಅದ್ಭುತವಾದ ರೀತಿಯಲ್ಲಿ ದೇವರೇ ನೀನು ನಡೆಸಬೇಕು. ನಿನ್ನ ವಾಕ್ಯದಲ್ಲಿ ನಾವು ಕೇಳಿದ್ದೇವೆ, ಹೊಸ ದಾರಿಯಲ್ಲಿ ನೀನು ನಡೆಸುವ ದೇವರೆಂಬುದಾಗಿ. ನಿನ್ನ ಮಕ್ಕಳಿಗೆ ಕಳೆದ ದಿನಗಳ ತನಕ ಸ್ವಾಮಿ ಅವರು ದಾಟಿ ಹೋದಂಥ ಆಮೇನ್ ಕಷ್ಟಕರವಾದ ಆ ಒಂದು ದಾರಿಗಳನ್ನು ಕರ್ತನೆ ನೀನು ಆಮೇಲೆ ಈ ದಿನದಲ್ಲಿ ಕರ್ತನೆ ಅವರಿಗಾಗಿ ಆಮೇಲೆ ಅದ್ಭುತ ಮಾಡಿ ಸ್ವಾಮಿ. ಆಮೇಲೆ ಒಂದು ವಿಶಾಲವಾದ ದಾರಿಗೆ ನಡೆಸು ಕರ್ತನೆ, ಒಂದು ಹೊಸ ದಾರಿಯಲ್ಲಿ ನೀನು ಕರ್ತನೆ ನಿನ್ನ ಮಕ್ಕಳನ್ನು ನಡೆಸು, ಅವರ ಕೊರತೆಗಳನ್ನು ನೀಗಿಸು. ಇಡೀ ದಿನ ಸಂತೋಷವಾಗಿ ಸಮಾಧಾನವಾಗಿ ಕಳೆಯುವುದಕ್ಕೆ ನೀನು ಅವರಿಗೆ ಸಹಾಯ ಮಾಡು ಯೇಸಪ್ಪ. ನಿಮ್ಮ ಕರಗಳಲ್ಲಿ ಎಲ್ಲರನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಆಶೀರ್ವದಿಸಿ ನಡೆಸುವ ದೇವರಾಗಿರುವುದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಘನಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಇದ್ದೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್.
ಆಮೇನ್, ಆಮೇನ್. ಎಲ್ಲರಿಗೆ ಮತ್ತೊಮ್ಮೆ ಶುಭ ಮುಂಜಾನೆಗಳು. ದೇವರೆಲ್ಲರನ್ನ ಈ ದಿನದಲ್ಲಿ ಹೆಚ್ಚೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.